ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಂಜನಾಗಿ ದೇವಯಾನಿ ಹತ್ತು ಲಕ್ಷ ಕೊಡ್ತೀನಿ, ಅದನ್ನು ಆ ಆಕಾಶ್ ಮುಖದ ಮೇಲೆ ಎಸ್ಬಿಟ್ಟು ಬಾ, ಮತ್ತೆ ನನ್ನ ತಂಟೆಗೆ ಬರಬೇಡ ಅಂತ ಹೇಳಿ ಸ್ಟ್ರಿಕ್ಟಾಗಿ ಹೇಳ್ಬಿಟ್ಟು ಬಾ ಅಂತ ಹೇಳಿರೋದನ್ನು ಭೂಮಿ ಕೇಳಿಸ್ಕೊಂಡು ಅದನ್ನು ಸ್ಟೇಷನ್ನಲ್ಲಿ ಅಜಿತ್ ಹಾಗೆ ಸತ್ಯನ ಹತ್ರ ಹೇಳ್ಕೊಳ್ತಾಳೆ. ಆವಾಗ ಅಜಿತ್ ಹೇಳ್ತಾನೆ, ನಿಜವಾಗ್ಲೂ ಹೇಳ್ತಿದ್ದೀಯ ಭೂಮಿ? ಅದು ಆವಾಗ ನೋಡಿದರೆ ದೇವೇನಿಯತೆ ಹೇಳಿದ್ರು ಅವಳ ಫ್ರೆಂಡ್ಗೆ ಸಾಲ ಕೊಡಬೇಕು ಅಂತ ಹೇಳಿದ್ದಾರೆ ಅಲ್ವಾ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ ಸಾಹೇಬ್ರೆ, ಅದು ನಿಜವಾಗ್ಲೂ ಸಾಲ ಕೊಡೋದಾದರೆ ಅವ್ರ್ಯಾಕೆ ಭಯ ಪಟ್ಕೊಳ್ತಿದ್ರು, ಅದು ಅಲ್ಲದೆ ಸಾಲ ಕೊಡಲಿಕ್ಕೆ ಇವ್ರ್ಯಾಕೆ ಹೋಗ್ತಿದ್ರು, ಅವರೇ ಇಲ್ಲಿಗೆ ಬಂದು ತಗೊಂಡು ಹೋಗ್ತಿದ್ರು ಅಲ್ವಾ, ಅದು ಅಲ್ಲದೆ ನಾನು ನೋಡಿದ ಪ್ರಕಾರ ಅವರಿಬ್ಬರು ತುಂಬಾ ಭಯ ಪಟ್ಕೊಳ್ತಿದ್ರು, ಹಾಗೆ ಅಂಜನಾ ಮೇಡಮ್ಗೆ ಪದೇ ಪದೇ ಕಾಲ್ ಬರ್ತಾ ಇತ್ತು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹಾಗಾದರೆ ಏನೋ ಸಮಸ್ಯೆ ಇದೆ ಅಂತ ಅರ್ಥ, ಹೇಗೆ ನನ್ನ ಕೊಂಡ್ಕೊಳ್ಳೋದು ತಿಳ್ಕೊಳ್ಳೋದು ಅಂತ ಹೇಳಿದ ಮೇಲೆ ಅಜಿತ್ ಭೂಮಿಗೆ ಹೇಳ್ತಾನೆ, ಭೂಮಿ ಒಂದು ಕೆಲಸ ಮಾಡು, ನೀನು ನೀನು ಇವಾಗಲೇ ಮನೆಗೆ ಹೋಗಿ ಅವರು ಯಾರ ಜೊತೆ ಮಾತಾಡ್ತಾರೆ, ಹಾಗೆ ಎಲ್ಲಿಗೆ ಹೋಗ್ತಾರೆ, ಆ ಹಣನ ಯಾರಿಗೆ ಕೊಡ್ತಾರೆ ಅಂತ ಹೇಳಿ ನೀನು ನನಗೆ ತಿಳ್ಕೊಂಡು ಕಾಲ್ ಮಾಡಿ ಹೇಳುವಂತೆ ಆಯ್ತಾ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ನಾನಾ ಸಾಹೇಬ್ರೆ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಹೌದು ನೀನೇ, ನಿನಗೆ ಈ ವಿಷಯ ಗೊತ್ತಾಗಿರೋದು ಅಲ್ವಾ, ನೀನೇ ಅವ್ರ ಮೇಲೆ ಒಂದು ಕಣ್ಣಿಟ್ಕೊಳ್ಬೇಕು, ಅವರು ಎಲ್ಲಿಗೆ ಹೋಗ್ತಾರೆ, ಯಾರ ಜೊತೆ ಮಾತಾಡ್ತಾರೆ, ಆ ಹಣನ ಯಾರಿಗೆ ಕೊಡ್ತಾರೆ ಅನ್ನೋದನ್ನು ನೀನು ತಿಳ್ಕೊಳ್ಬೇಕು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹೌದು ಸಾಹೇಬ್ರೆ, ಆದರೆ ಇಲ್ಲಿ ದೇವೇನಿಯತೆ ಹಾಗೆ ಅಂಜನಾ ಮೇಡಮ್ ಏನೋ ಸಮಸ್ಯೆಯಲ್ಲಿರೋದಂತೂ ಸತ್ಯ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹೌದು ಭೂಮಿ, ಏನು ಅಂತ ಹೇಳಿ ನಮಗೆ ಗೊತ್ತಾಗಬೇಕು, ನೀನು ಇವಾಗಲೇ ಹೋಗು ಅಂತ ಹೇಳಿ ಪೀಸಿನ ಕರೆದು ಭೂಮಿನ ಡ್ರಾಪ್ ಮಾಡಲಿಕ್ಕೆ ಹೇಳ್ತಾನೆ. ನಂತರ ಭೂಮಿ ಮನೆಗೆ ಹೋಗಿ ನಿಂತ್ಕೊಂಡಿರ್ಬೇಕಾದ್ರೆ ಸಂಗೀತ ಹೇಳ್ತಾಳೆ, ಏನು ಭೂಮಿ ಇವತ್ತು ಇಷ್ಟು ಬೇಗ ಬಂದಿದೆಯಲ್ಲ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅತ್ತೆ ನನಗೆ ಯಾಕೋ ತಲೆ ನೋಯ್ತಾ ಇದೆ, ಅದಕ್ಕೋಸ್ಕರ ಸ್ವಲ್ಪ ಬೇಗ ಬಂದುಬಿಟ್ಟೆ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಸರಿ ಹಾಗಾದರೆ ನೀನು ರೂಮ್ಗೆ ಹೋಗಿ ರೆಸ್ಟ್ ಮಾಡು, ನಾನು ಅಲ್ಲಿಗೆ ಕಾಫಿ ತೊಗೊಂಡು ಬರ್ತೀನಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸರಿ ಅತ್ತೆ ಅಂತ ಹೇಳಿ ಮೇಲ್ಗಡೆ ಹೋಗ್ತಾಳೆ. ದೇವಯಾನಿ ಅಂಜನ ಹತ್ರ ಹೇಳ್ತಾಳೆ, ಅಂಜು ನೀನು ಬೇಗ ಹೋಗಿ ಆಕಾಶ್ ಮುಖದ ಮೇಲೆ ಎಸ್ ಬಾ ಎಸ್ಬಿಟ್ಟು ಬಾ ಈ ಹಣನ ಅಂತ ಹೇಳ್ತಿರ್ಬೇಕಾದ್ರೆ ಭೂಮಿ ಅಲ್ಲಿಗೆ ಹೋಗಿ ಮೇಡಮ್ ಅಂತ ಕರೀತಾಳೆ. ಆವಾಗ ದೇವೇನಿ ಮತ್ತು ಅಂಜನಾ ಭೂಮಿನ ನೋಡಿ ತುಂಬಾ ಶಾಕ್ ಆಗ್ತಾರೆ. ನಂತರ ಅಂಜನಾ ಹೇಳ್ತಾಳೆ, ಏಯ್ ನೀನು ಯಾಕೆ ಇಲ್ಲಿಗೆ ಬಂದಿರೋದು ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ನಾನು ಯಾಕೆ ಇಲ್ಲಿಗೆ ಬಂದಿರೋದು ಅನ್ನೋ ವಿಷಯ ಬಿಡಾಕು ಅಂಜನಾ, ಆದರೆ ನೀನಿವಾಗ ಏನು ಮಾಡ್ತೀಯ ಅನ್ನೋ ವಿಷಯ ಮಾತ್ರ ತಗೊಳ್ವಾ, ನೀನಿವಾಗ ಫ್ರೆಂಡ್ಗೆ ಅಂತ ಹೇಳಿ ಹತ್ತು ಲಕ್ಷ ಸಾಲ ಕೊಡ್ತೀನಿ ಅಂತ ಹೇಳಿ ತಗೊಂಡಿದ್ಯಲ್ಲ, ಇದಕ್ಕೆ ಯಾವ ಪ್ರೂಫ್ ಇದೆ? ಹಣನ ನೋಡಿದರೆ ಯಾರು ಮನ್ಸು ಬೇಕಾದರೂ ಚಂಚಲ, ಯಾರು ಮನ್ಸು ಬೇಕಾದರೂ ಬದಲಾಗ್ಬೋದು, ಆಮೇಲೆ ನೀನು ಹಣನೇ ಕೊಟ್ಟಿಲ್ಲ ಅಂತ ಹೇಳಿದರೆ ಏನು ಮಾಡೋದು, ಹಣ ಕೊಟ್ಟಿಲ್ಲ ಅಂತ ಹೇಳಿ ಅವರು ನಿನಗೆ ಹಣನ ವಾಪಸ್ ಕೊಟ್ಟಿಲ್ಲ ಅಂತ ಹೇಳಿದರೆ ಏನು ಮಾಡೋದು, ಅದಕ್ಕೋಸ್ಕರ ಏನಾದರೂ ಪ್ರೂಫ್ ಬೇಕಲ್ವಾ, ಒಂದು ಕೆಲಸ ಮಾಡು, ಚೆಕ್ ಇದೆಯಲ್ಲ ಚೆಕ್ ಇದೆ ಅಲ್ವಾ, ಆ ಚೆಕ್ ಮೂಲಕ ಬರೆದು ಕೊಟ್ಬಿಡು ಅವರಿಗೆ, ಹಣನ ಕ್ಯಾಶ್ ಕೊಡೋದು ಬೇಡ ಅಂತ ಹೇಳಿದಾಗ ಅಂಜನಾ ಮತ್ತು ದೇವಿಯನಿಗೆ ತುಂಬಾ ಕೋಪ ಬರುತ್ತೆ. ನಂತರ ಅಂಜನಾ ಹೇಳ್ತಾಳೆ, ಏಯ್ ನಾನು ಏನು ಬೇಕಿದ್ರೂ ಮಾಡ್ತೀನಿ, ಇದು ನನ್ನ ಪರ್ಸ್ನಲ್ ವಿಷಯ, ನೀ ಇದರಲ್ಲಿ ನೀನು ಮಧ್ಯೆ ಬಂದು ಬಾಯಿ ಹಾಕಬೇಡ, ಮಧ್ಯೆ ಬಂದು ಮೂಗು ತೋರಿಸ್ಬೇಡ ಆಯ್ತಾ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ನೋಡು ಅಂಜು, ಇದು ನಿನಗೆ ಪರ್ಸ್ನಲ್ ವಿಷಯ ಆಗಿರ್ಬೋದು, ಆದರೆ ನನಗೆ ಪರ್ಸ್ನಲ್ ವಿಷಯ ಅಲ್ಲ, ನೀನು ಇದನ್ನು ಪರ್ಸ್ನಲ್ ಆಗಿ ತಗೊಳ್ಬೇಡ, ಪರ್ಶ ಪರ್ಸ್ನಲ್ ವಿಷಯನೇ ಬೇರೆ, ಬೇರೆ ವಿಷಯನೇ ಪ್ರ ಬೇರೆ, ನೀನು ಇವಾಗ ಈ ಹಣನ ಯಾರಿಗೆ ಕೊಡ್ತಿದ್ದೀಯಾ, ಹಾಗೆ ಅದಕ್ಕೆ ಪ್ರೂಫ್ ಏನು ಅಂತ ಹೇಳಿ ನನಗೆ ಬೇಕೇ ಬೇಕೇ ಬೇಕು ಅಂತ ಹೇಳಿದಾಗ ಅಂಜನಾ ಹೇಳ್ತಾಳೆ, ಏಯ್ ನಾನು ಯಾಕೆ ನಿನಗೆ ಹೇಳಬೇಕು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಯಾಕೆ ಅಂತ ಹೇಳಿದರೆ ಇದು ನಿನ್ನ ಹಣ ಅಲ್ಲ, ಇದು ಮನೆಯವರ ಹಣ. ಈ ಹಣ ಕೊಟ್ಟಿದ್ದು ನನ್ನ ಮಾವ. ಈ ಮಾವನ ಹಣದ ಬಗ್ಗೆ ನಾನು ಅಧಿಕಾರನ ಚಲಾಯಿಸ್ತಾ ಇಲ್ಲ. ಆದರೆ ಈ ಹಣನ ಯಾರು ದುರುಪಯೋಗ ಪಡಿಸ್ಕೊಳ್ಬಾರ್ದು, ಹಾಗೆ ಇದರಿಂದ ನಾಳೆ ನಿಮಗೂ ಸಮಸ್ಯೆ ಬರಬಾರ್ದು, ಹಾಗೆ ನಮ್ಮ ಮನೆಯವರಿಗೂ ಸಮಸ್ಯೆ ಬರಬಾರ್ದು ಅನ್ನೋ ಕಾರಣಕ್ಕೆ ನಾನು ಈ ರೀತಿಯಾಗಿ ಜಾಗ್ರತೆ ಮಾಡ್ತಾ ಇದ್ದೀನಿ ಅಷ್ಟೇ. ಈ ಹಣನ ಯಾರಿಗೆ ಕೊಡ್ತಾ ಇದೀಯಾ ಅಂತ ಹೇಳು. ಹಾಗೆ ನಾನು ಒಂದು ಕೆಲಸ ಮಾಡುವ, ನಾನು ಬರ್ತಿದ್ದೀನಿ, ಈ ಹಣನ ಕೊಡ್ತಾ ಇರೋದನ್ನು ನಾನು ವೀಡಿಯೋ ಮಾಡ್ಕೊಳ್ತೀನಿ ಆಯಿತಾ ಅಂತ ಹೇಳಿದಾಗ ಅಂಜನಾ ಮತ್ತು ಭೂ ದೇವಯಾನಿಗೆ ತುಂಬಾ ಶಾಕ್ ಆಗುತ್ತೆ. ನಂತರ ದೇವಯಾನಿ ಹೇಳ್ತಾಳೆ, ನೋಡು ನೋಡು ಭೂಮಿ, ನೀ ಹೇಳ್ತಾ ಇರೋದು ಕರೆಕ್ಟಾಗಿದೆ ಕಂದ, ನಾನು ಇದನ್ನೆಲ್ಲ ಯೋಚನೆ ಮಾಡಲಿಲ್ಲ. ಒಂದು ಕೆಲಸ ಮಾಡುವ, ಇದು ಯಾವುದನ್ನು ನಾವು ಇವಾಗ ಕೊಡೋದಿಲ್ಲ ಆಯಿತಾ, ಸ್ವಲ್ಪ ನಾ ಇವತ್ತು ಅವಳಿಗೆ ಕಾಲ್ ಮಾಡಿ ಡಾಕ್ಯುಮೆಂಟನ್ನು ರೆಡಿ ಮಾಡ್ಕೊಳ್ಳಿಕ್ಕೆ ಹೇಳ್ತೀನಿ, ನಾನು ನಾಳೆ ಈ ಹಣನ ಕೊಟ್ಟು ಬರ್ತೀವಿ ಆಯಿತಾ, ಅಲ್ಲಿ ತನಕ ಈ ಹಣನ ಕೊಡೋದಿಲ್ಲ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿ ದೇವಯಾನಿ ಪ್ಲ್ಯಾನ್ ಮಾಡಿ ಭೂಮಿನ ಕೆಳಗಡೆ ಕಳಿಸಿಕೊಡ್ತಾಳೆ. ನಂತರ ಭೂಮಿ ಅಜಿತ್ಗೆ ಕಾಲ್ ಮಾಡಿ ಎಲ್ಲ ವಿಷಯನೂ ಹೇಳ್ತಾಳೆ. ಆವಾಗ ಅಜಿತ್ ಹೇಳ್ತಾನೆ, ಶಭಾಷ್ ಭೂಮಿ, ಒಳ್ಳೆ ಕೆಲಸನೇ ಮಾಡಿದ್ದೀಯ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅಷ್ಟೇ ಅಲ್ಲ ಸಾಹೇಬ್ರೆ, ಅವರೇನು ತುಂಬಾ ಗಾಬರಿಯಲ್ಲಿದ್ದಾರೆ, ತುಂಬಾ ಟೆನ್ಷನಲ್ಲಿದ್ದಾರೆ. ನಾನು ಅಲ್ಲಿ ಇರಬೇಕಾದ್ರೆ ಪದೇ ಪದೇ ಅಂಜನಾ ಮೇಡಮ್ಗೆ ಒಂದು ಕಾಲ್ ಬರ್ತಿತ್ತು. ಆದರೆ ಅಂಜನಾ ಮೇಡಮ್ ನನ್ನ ಎದುರಿಗೆ ಕಾಲನ್ನು ಪಿಕ್ ಮಾಡಲಿಲ್ಲ. ಆದರೆ ಅವರು ಭಯ ಪಟ್ಕೊಳ್ತಾ ಇರೋದಂತೂ ಸತ್ಯ, ತುಂಬಾ ಭಯ ಪಟ್ಕೊಳ್ತಾ ಇದ್ದಾರೆ, ಅವ್ರನ್ನ ಯಾರು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಹಾಗಾದರೆ ಭೂಮಿ, ಈ ವಿಷಯನ ನಾನು ಇವಾಗಲೇ ದೇವಯಾನಿ ಅತ್ತೆ ಜೊತೆ ಮಾತಾಡ್ತೀನಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಬೇಡ ಸಾಹೇಬ್ರೆ, ನೀವು ದೇವಯಾನಿ ಮೇಡಮ್ ಹತ್ರ ಈ ವಿಷಯನ ಮಾತಾಡಲಿಕ್ಕೆ ಹೋಗಬೇಡಿ. ಯಾಕೆ ಅಂತ ಹೇಳಿದರೆ ಅವರಿಗೆ ಯಾರೋ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರೋದಂತೂ ಸತ್ಯ, ಅವರಿಗೆ ಏನೋ ತೊಂದರೆ ಆಗ್ತಾ ಇರೋದಂತೂ ಸತ್ಯ. ಹಾಗಾಗಿ ಆ ತೊಂದರೆ ಯಾರು ಕೊಡ್ತಾ ಇದ್ದಾರೆ, ಆ ಬ್ಲ್ಯಾಕ್ ಮೇಲ್ ಯಾರು ಕೊಡ್ ಮಾಡ್ತಾ ಇದ್ದಾರೆ ಅಂತ ಹೇಳುವುದನ್ನು ನೀವು ತಿಳ್ಕೊಳ್ಬೇಕು, ಆವಾಗ ಅವರಿಗೆ ಇದರಿಂದ ಮುಕ್ತಿ ಸಿಗುತ್ತೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಭೂಮಿ, ನೀನು ಹೇಳ್ತಾ ಇರೋದಕ್ಕೆ ಸರಿಯಾಗೇ ಇದೆ. ನಾನು ಈಗಾಗಲೇ ಸದಾನಂದ ಹತ್ರ ಅಂಜನಾ ಫೋನ್ ನಂಬರನ್ನು ಫಾರ್ವರ್ಡ್ ಮಾಡಿದ್ದೀನಿ. ಆ ನಂಬರ್ಗೆ ಯಾರು ಫೋನ್ ಮಾಡ್ತಿದ್ದಾರೆ, ಪದೇ ಪದೇ ಯಾರ ಜೊತೆ ಮಾತಾಡ್ ಮಾತಾಡ್ತಿದ್ದಾಳೆ ಅಂಜನಾ ಅಂತ ಹೇಳಿ ಗೊತ್ತಾಗುತ್ತೆ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಅದು ಯಾರು ಅಂತ ಹೇಳಿ ನಾನು ತಿಳ್ಕೊಂಡು ನಿನಗೆ ಆಮೇಲೆ ಹೇಳ್ತಾ ಹೇಳ್ತೀನಿ ಅಂತ ಹೇಳಿ ಆಮೇಲೆ ಅಜಿತ್ ಹೇಳ್ತಾನೆ, ಸಾರಿ ಭೂಮಿ, ನಿನ್ನ ಮನೆ ಕಳಿಸಿ ಮನೆಗೆ ಕಳಿಸಿ ನಿನ್ನ ಆದಾಯನ ನಾನು ಇವತ್ತು ಕಡಿಮೆ ಮಾಡಿದ್ದೀನಿ, ನೀನು ಏನು ಏನು ಯೋಚನೆ ಮಾಡಬೇಡ, ಇವತ್ತು ಎಷ್ಟು ಹಣ ಆಗುತ್ತೋ ಅಷ್ಟು ಹಣನ ನಾನು ನಿನಗೆ ಆಮೇಲೆ ಕೊಡ್ತೀನಿ ಅಂತ ಹೇಳಿದಾಗ ಭೂಮಿ ತುಂಬಾ ಬೇಜಾರು ಮಾಡಿಕೊಂಡು ಹೇಳ್ತಾಳೆ, ಅಂತೂ ಸಾಹೇಬ್ರೆ ನೀವು ಈ ಮನೆಗೆ ನಾನು ಸೇರಿದವಳಲ್ಲ ಅಂತ ಹೇಳಿ ಪದೇ ಪದೇ ನೆನ್ಪು ಪ್ರೂವ್ ಮಾಡ್ತಾ ಇದ್ದೀರಾ, ಪದೇ ಪದೇ ನೆನ್ಪು ಮಾಡಿಸ್ ಮಾಡ್ತಾ ಇದ್ದೀರಾ, ನೀವು ಅಷ್ಟು ನೆನ್ಪು ಮಾಡುವ ಅವಶ್ಯಕತೆ ಇಲ್ಲ ಆಯಿತಾ ಸಾಹೇಬ್ರೆ, ನನಗದೆಲ್ಲ ನೆನಪಿದೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹಾಗಲ್ಲ ಭೂಮಿ, ನಾನು ಮಾಡ್ತಾ ಹೇಳ್ತಾ ಇರೋದು ನಿನಗೂ ನಿನ್ನ ಜೀವನ ಅಂತ ಹೇಳಿ ಇದೆ ಅಲ್ವಾ, ಅದಕ್ಕೆ ನಾನು ಹೇಳ್ತಾ ಇರೋದು ನಿನ್ನ ಇವತ್ತಿನ ಹಣನ ನಾನು ಕೊಡ್ತೀನಿ ಅಂತ ಹೇಳಿ ಅಂತ ಹೇಳಿದಾಗ ಭೂಮಿ ಅಳ್ತಾ ಹೇಳ್ತಾಳೆ, ಗೊತ್ತು ಸಾಹೇಬ್ರೆ, ನನ್ನ ಜೀವನ ಇದಲ್ಲ, ನನಗೆ ಮುಂದೆ ಜೀವನ ಇದೆ ಅಂತ ಹೇಳಿ ಗೊತ್ತು, ಆದರೆ ನೀವು ಅದನ್ನು ಪದೇ ಪದೇ ಈ ರೀತಿಯಾಗಿ ಮನಸ್ಸಿಗೆ ನೋವು ಮಾಡಿ ನೆನಪು ಮಾಡುವ ಅವಶ್ಯಕತೆ ಇಲ್ಲ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾಳೆ. ನಂತರ ಅಜಿತ್ಗೆ ತುಂಬಾ ಬೇಜಾರಾಗಿ ಕೂತ್ಕೊಂಡಾಗ ಸತ್ಯ ಹೇಳ್ತಾನೆ, ಯಾಕೆ ಅಜಿತ್ ಪದೇ ಪದೇ ಅವಳಿಗೆ ಅವಳ ಮನಸ್ಸನ್ನು ನೀನು ಬೇಜಾರು ಮಾಡ್ತಾ ಇದ್ದೀಯಾ, ಅವಳಿಗೆ ನೀನು ಆ ರೀತಿ ಹೇಳ್ತಾ ಇದ್ರೆ ಅವಳಿಗೆ ಬೇಜಾರಾಗೋದಿಲ್ವಾ? ಒಂದು ಹೆಣ್ಣು ಮದುವೆ ಅಂತ ಆಗುವುದು ಒಂದೇ ಬಾರಿ, ಅವಳಿಗೆ ಇವಾಗ ಮದುವೆ ಆಗಿದೆ, ಮತ್ತೆ ಅವಳು ಮದುವೆ ಆಗ್ತಾಳೆ ಅಂತ ಹೇಳಿ ನೀನು ಅಂದ್ಕೊಂಡಿದ್ದೀಯಾ? ಪದೇ ಪದೇ ಇದು ನಿನ್ನ ಜೀವನ ಅಲ್ಲ, ನಿನ್ನ ಜೀವನ ಮುಂದೆ ಇದೆ, ಹಾಗಾಗಿ ಹಣ ನಾನು ಇವತ್ತು ಕೊಡ್ತೀನಿ ಅಂತ ಹೇಳಿದರೆ ಅವಳು ಬೇಜಾರು ಮಾಡ್ಕೊಳ್ಳೋದಿಲ್ವಾ? ಒಂದು ಕೆಲಸ ಮಾಡು, ನೀನು ಹೇಗಾದರೂ ಮಾಡಿ ಅವಳು ಬೇಜಾರನ್ನು, ಅವಳ ಮನಸ್ಸಿನ ನೋವನ್ನು ದೂರ ಮಾಡು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನಾನು ಹೇಗೆ ಅವಳ ಮನಸ್ಸನ್ನು ಅವಳ ಮನಸ್ಸಿನ ನೋವನ್ನು ದೂರ ಮಾಡಲಿ ಸತ್ಯಣ್ಣ ಅಂತ ಕೇಳಿದಾಗ ಸತ್ಯ ಹೇಳ್ತಾನೆ, ಹೇಗೆ ಅಂತ ಹೇಳಿದರೆ ನನ್ನನ್ನು ಕೇಳಿದರೆ ನಾನೇನು ಹೇಳಬೇಕು, ನೀನು ಮದುವೆ ಆಗಿರೋದು, ನೀನು ಅವಳಿಗೆ ಮನಸ್ಸನ್ನು ಹೇಗೆ ಸರಿ ಮಾಡಬೇಕು ಅಂತ ಯೋಚನೆ ಮಾಡಿ ನಿರ್ಧಾರ ಮಾಡಿಕೊಂಡು ಮನೆಗೆ ಹೋಗುವಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಹಾಗಾದರೆ ನಾನೊಂದು ಪ್ಲ್ಯಾನ್ ಮಾಡ್ತೀನಿ, ಆದರೆ ನೀವು ಅದರಲ್ಲಿ ಇರಬೇಕು ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ಯಾಕೆ ಯಾಕೋ ನನ್ನ ಪದೇ ಪದೇ ಇಕ್ಕಟ್ಟಿನಲ್ಲಿ ಸಿಲುಕಿಸ್ತಾ ಇದ್ದೀಯಾ, ಶಿವಪೂಜೆಯಲ್ಲಿ ಕರಡಿ ಬಿಟ್ಟಾಗಿ ನನ್ನನ್ನೇಕೆ ನೀನು ಕರಿತಿದ್ದೀಯಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇದು ಶಿವಪೂಜೆ ಅಲ್ಲ, ಅಜಿತ್ನ ಪೂಜೆ, ಅಜಿತ್ನ ಪೂಜೆಯಲ್ಲಿ ನೀನು ಇರಲೇಬೇಕು ಅಂತ ಹೇಳಿ ಹೊರಟೋಗ್ತಾನೆ. ಈ ಕಡೆ ಅಂಜನಾ ಭೂ ದೇವಿಯನ ಹತ್ರ ಹೇಳ್ತಾಳೆ, ಮಾಮ್ ಯಾಕೆ ನೀನು ಆ ಭೂಮಿ ಹತ್ರ ಇವತ್ತು ಹಣನ ಕೊಡೋದಿಲ್ಲ, ಡಾಕ್ಯುಮೆಂಟ್ ರೆಡಿ ಮಾಡಿಕೊಂಡು ನಾಳೆ ಹಣನ ಕೊಡ್ತೀನಿ ಅಂತ ಹೇಳಿ ಯಾಕೆ ಹೇಳಿದೆ ಮಾಮ್, ನಿನಗೆ ಗೊತ್ತಿಲ್ಲ ನಾನಿಲ್ಲಿ ಯಾವ ಪರಿಸ್ಥಿತಿಯಲ್ಲಿ ಇದ್ದೀನಿ ಅಂತ ಹೇಳಿ, ನಾನು ತುಂಬ ಅಂದರೆ ತುಂಬಾ ಡಿಪ್ರೆಸ್ ಡಿಪ್ರೆಷನಲ್ಲಿದ್ದೀನಿ ಮಾಮ್, ಪ್ರತಿ ಸಲ ಪ್ರತಿ ನಿಮಿಷಕ್ಕೊಂದು ಕಾಲ್ ಮಾಡ್ತಾ ಇರ್ತಾರೆ, ಕಾಲ್ ಮಾಡಿ ಟಾರ್ಚರ್ ಮಾಡ್ತಾನೆ ಇದ್ದಾನೆ ಮಾಮ್, ನಾನು ಏನು ಮಾಡಲಿ, ಇದರಿಂದ ನನಗಂತೂ ತಪ್ಪಿಸ್ಕೊಳ್ಳಿಕ್ಕೆ ಆಗೋದಿಲ್ಲ ಮಾಮ್ ಅಂತ ಹೇಳಿದಾಗ ದೇವಿನ ಹೇಳ್ತಾಳೆ, ಓ ಇವಾಗ ನಿನಗೆ ಈ ಮಾಮ್ ನೆನಪಾದ್ಲಾ, ತಪ್ಪು ಮಾಡುವಾಗ ನೆನಪಾಗಿಲ್ವಾ, ಇಷ್ಟು ದಿನ ಅವನ ಜೊತೆ ಇದ್ಕೊಂಡು ಈಗ ಬಂದು ಇಲ್ಲಿ ನನ್ನ ಹತ್ರ ಹೇಳಿದರೆ ನಾನೇನು ಮತ್ತೆ ಮಾಡಲಿ, ಇವಾಗ ನಾನು ಸ್ವಲ್ಪ ಪ್ರಾಬ್ಲಮ್ ಆಗಿರೋದು ಆಗೋದನ್ನು ತಡೆದೆ ಅಷ್ಟೇ ಅಂತ ಹೇಳಿದಾಗ ದೇವಿಯನ್ನು ಹೇಳ್ತಾಳೆ, ಅಂಜು ಹೇಗಾದರೂ ಮಾಡಿ ಇವತ್ತು ಒಂದಿನ ನೀನು ಅವನ್ನ ತಡಿ, ನಾಳೆನೇ ಅವನಿಗೆ ಹಣ ಕೊಟ್ಟು ಬರಲು ಬರ್ಬೋದು ಅಂತ ಹೇಳಿದಾಗ ಭೂ ಅಂಜನ ಹೇಳ್ತಾಳೆ, ಸರಿ ಮಾಮ್ ಅಂತ ಹೇಳಿ ಮಾತಾಡ್ತಿರ್ಬೇಕಾದ್ರೆ ಅಲ್ಲಿಗೆ ಮನಸ್ಸು ಅಶ್ವಿ ಅಶ್ವಿನಿ ಬರ್ತಾಳೆ. ಅಶ್ವಿನಿ ನೋಡಿ ಇವರಿಬ್ಬರು ಕೂಡ ಶಾಕ್ ಆಗ್ತಾರೆ. ನಂತರ ಅಶ್ವಿನಿನ ದೇವಯಾನಿ ಬಾ ಅಮ್ಮ ಅಶ್ವಿನಿ ಅಂತ ಕರೆದಾಗ ಅಶ್ವಿನಿ ಬಂದು ಅಲ್ಲಿ ನಿಂತ್ಕೊಂಡಾಗ ಅಂಜು ಕೋಪ ಮಾಡ್ಕೊಂಡು ಹೋಗ್ತಾಳೆ. ನಂತರ ಅಶ್ವಿನಿ ದೇವಯಾನಿ ಹತ್ರ ಹೇಳ್ತಾಳೆ, ನನಗೆಲ್ಲ ವಿಷಯ ಗೊತ್ತಾಯ್ತು ಮೇಡಮ್, ಆ ಹುಡುಗ ಯಾರು ಅಂತ ಕೇಳಿದಾಗ ದೇವಿಯನಿಗೆ ತುಂಬಾ ಶಾಕ್ ಆಗುತ್ತೆ. ನಂತರ ಅಶ್ವಿನಿ ದೇವಿಯನಿಗೆ ಹೇಳ್ತಾಳೆ, ನೀವೇನು ಯೋಚನೆ ಮಾಡಬೇಡಿ ಮೇಡಮ್, ಆ ಹುಡುಗ ಯಾರು ಅಂತ ಹೇಳಿ ನಮ್ಮ ಕಡೆ ಹುಡುಗರಿಗೆ ನಾನು ಇವಾಗ ಕಾಲ್ ಮಾಡಿ ಹೇಳ್ತೀನಿ ಅವನ ಕಥೆನ ಮುಗಿಸ್ಲಿಕ್ಕೆ ಅಂತ ಹೇಳಿದಾಗ ದೇವಯಾನಿ ಹೇಳ್ತಾಳೆ, ಬೇಡ ಅಶ್ವಿನಿ, ಈಗಾಗಲೇ ಈಗಲೇ ಅವನ್ನ ಕೊಲೆ ಮಾಡೋದು ಬೇಡ, ರಕ್ತದ ಅಂಚ ರಕ್ತದ ಅಂಟಿನಿಂದ ನಾವು ಸ್ವಲ್ಪ ದೂರನೇ ಇರಬೇಕು, ಸಮಯ ಬಂದಾಗ ಮಾತ್ರ ಅದನ್ನು ಉಪಯೋಗಿಸ್ಕೊಳ್ಬೇಕು, ಈಗ ಅಂತ ಏನು ಸಂದರ್ಭ ಬಂದಿಲ್ಲ, ಅದನ್ನು ಬೇ ಮುಂದೆ ನೋಡಿದ್ರಾಯ್ತು, ಇವಾಗ ಭೂಮಿಂದೆ ಒಂದು ವಿಷಯ ನನಗೆ ತಲೆನೋವಾಗ್ಬಿಟ್ಟಿದೆ ಅಂತ ಹೇಳಿದಾಗ ಅಂದಾಗ ಅಶ್ವಿನಿ ಹೇಳ್ತಾಳೆ, ನಾನು ಅದಕ್ಕೆ ಬಂದಿದ್ದೇನೆ ಮೇಡಮ್, ಆ ಭೂಮಿಗೆ ಒಂದು ಟಾರ್ಚರನ್ನು ಕೊಡಬೇಕು ಅಂತ ಹೇಳಿನೇ ಬಂದಿದ್ದೆ, ನೀವೇನು ಹೇಳಿದ್ರಿ ಅವಳ ಹೆಸರನ್ನು ಹಾಳು ಮಾಡಬೇಕು ಅಂತ ಅಲ್ವಾ, ಹಾಗಾಗಿ ನಾನು ಅದಕ್ಕೋಸ್ಕರನೇ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದಾಗ ದೇವಿನಿ ಹೇಳ್ತಾಳೆ, ಏನು ಪ್ಲ್ಯಾನು ಅಂತ ಕೇಳಿದಾಗ ಅಶ್ವಿನಿ ಹೇಳ್ತಾಳೆ, ಆರು ವರ್ಷದ ಹಿಂದೆ ರೈಡ್ ಮಾಡಬೇಕು ಅಂತ ಹೇಳಿನೇ ಒಂದು ಸ್ಥಳನ ಪೊಲೀಸ್ನವರು ಕಂಡ್ಕೊಂಡು ಕಂಡ್ಕೊಂಡಿದ್ದಾರೆ, ಆ ಜಾಗ ಹಾಗೆ ಹಣಕ್ಕೋಸ್ಕರ ತನ್ನ ಮೈಯನ್ನು ಮಾರ್ಕೊಳ್ತಾರಲ್ಲ ಆ ಜಾಗ, ಆ ಜಾಗಕ್ಕೆ ಭೂಮಿಗೆ ಹೇಗಾದರೂ ಮಾಡಿ ನಾವು ಅಲ್ಲಿಗೆ ಹೋಗಲಿಕ್ಕೆ ಹೋಗಿ ಹೇಳಿ ಅಲ್ಲಿಗೆ ನಾವು ನನ್ನ ಕಡೆಯಿಂದ ಒಂದು ರೌಡಿನ ಕಳಿಸ್ಕೊಡ್ತೀನಿ. ನಂತರ ಭೂಮಿ ಮನೆಗೆ ಬಂದಮೇಲೆ ಪದೇ ಪದೇ ಆ ಒಂದು ಒಂದು ನಂಬರಿಂದ ಅವಳಿಗೆ ಕಾಲ್ ಬರುವಾಗ ಮಾಡಬೇಕು, ಇದರಿಂದ ಮನೆಯಲ್ಲಿ ಎಲ್ಲರೂ ಕೂಡ ಅವಳ ಬಗ್ಗೆ ತಪ್ಪು ತಿಳ್ಕೊಳ್ಳುವ ಹಾಗೆ ಮಾಡಬೇಕು ಅಂತ ಹೇಳಿದಾಗ ದೇವಿನಿಗೆ ತುಂಬಾ ಖುಷಿಯಾಗಿ, ಶಭಾಷ್ ಅಶ್ವಿನಿ, ನಿನ್ನನ್ನು ನಾನು ಅಂದ್ಕೊಂಡಿದ್ದಕ್ಕಿಂತಲೂ ಜಾಸ್ತಿ ನೀನು ಬುದ್ಧಿವಂತೆ, ಭದ್ರ ನನಗೆ ಅಂತಿಂತ ಹೆಲ್ಪ್ ಮಾಡಿಲ್ಲ, ಭೂಮಿ ಭದ್ರ ಮಾಡಿರುವ ಸಹಾಯನ ನಾನು ಯಾವತ್ತೂ ಮರೆಯೋದಿಲ್ಲ, ಅಶ್ವಿನಿ ನೀನು ನನಗೆ ಸ್ವಲ್ಪ ಟೈಮ್ ಮುಂಚೆನೇ ನನಗೆ ಸಿಗಬೇಕಿತ್ತು, ನಾನು ಇಷ್ಟರಲ್ಲಿ ನಾನು ಅಂದ್ಕೊಂಡಿದ್ದ ಸಾಧನೆ ಮಾಡ್ತಿದ್ದೆ, ನನ್ನ ಗುರಿನ ಸಾಧಿ ಸಾಧಿಸ್ತಿದ್ದೆ ಅಂತ ಹೇಳಿದಾಗ ಅಶ್ವಿನಿಗೆ ತುಂಬಾ ಖುಷಿಯಾಗುತ್ತೆ. ನಂತರ ದೇವಯಾನಿ ಅಂತೂ ತುಂಬಾ ಖುಷಿ ಮಾಡಿ ಖುಷಿ ಪಟ್ಕೊಂಡು ಅಶ್ವಿನಿ, ನೀನು ಅಂದ್ಕೊಂಡ ಕೆಲಸನ ಆದಷ್ಟು ಬೇಗ ಮಾಡು, ಅಲ್ಲಿಗೆ ಭೂಮಿನ ಕಳಿಸೋ ಜವಾಬ್ದಾರಿ ನಂದು ಅಂತ ಹೇಳಿ ಅಶ್ವಿನಿ ಮತ್ತು ದೇವಯಾನಿ ಇಬ್ಬರು ಕೂಡ ಸೇರಿಕೊಂಡು ಭೂಮಿ ಹೆಸರನ್ನು ಹಾಳು ಮಾಡಬೇಕು ಅಂತ ಹೇಳಿ ರೆಡಿ ಮಾಡ್ಕೊಂಡಿರ್ತಾರೆ. ಮುಂದಿನ ಭಾಗದಲ್ಲಿ ಆಕಾಶನ ಜೊತೆ ಅಂಜನಾ ಇರುವುದನ್ನು ಅಜಿತ್ ಯಾವ ರೀತಿಯಾಗಿ ಪತ್ತೆ ಹಚ್ಚುತ್ತಾನೆ, ಹಾಗೆ ಭೂಮಿನ ಜಾಗಕ್ಕೆ ಹೇಗೆ ಕಳಿಸ್ಕೊಳ್ತಾಳೆ ದೇವಯಾನಿ, ಭೂಮಿ ದೇವಯಾನಿ ಪ್ಲ್ಯಾನನ್ನು ಸಕ್ಸಸ್ ಮಾಡ್ಕೊಳ್ತಾಳೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.